ಬಿಜೆಪಿ ಪಕ್ಷದ ಸಂಘಟನೆಯ ಬಗ್ಗೆ ಮಾತನಾಡಿದ ಸಂಸದ B.Y. Raghavendra ಪರೋಕ್ಷವಾಗಿ ಮಾಜಿ ಸಚಿವ KS Eshwarappa ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಪಕ್ಷ
ಬಿಜೆಪಿ ಪಕ್ಷ ಈಗ ಶುದ್ಧವಾಗಿದೆ, ಎಲ್ಲರೂ ಒಗ್ಗಟ್ಟಾಗಿರುವುದೇ ಬಿಜೆಪಿ ಪಕ್ಷದ ಪ್ರತಿಯೊಬ್ಬನ ಕನಸು ಎಂದು ಪ್ರತಿಕ್ರಿಯೆ ನೀಡಿದ್ದು, ಬಿಜೆಪಿ ಪಕ್ಷದಲ್ಲಿ ಶುದ್ಧವಾದ ನದಿ ಹರಿಯುತ್ತಿದೆ ಎಂದು ಹೇಳಿದ್ದಾರೆ.
ಶುದ್ಧವಾಗಿರಬೇಕು ಅನ್ನೋದೇ ಎಲ್ರದ್ದು ಅಪೇಕ್ಷೆ ಇದೆ. ಒಬ್ಬ ಕಟ್ಟ ಕಡೆ ಒಬ್ಬ ಕಾರ್ಯಕರ್ತಂದು ಅಪೇಕ್ಷೆ ಇದೆ. ಅದಕ್ಕೋಸ್ಕರನೇ ಎಲ್ಲ ಕಾರ್ಯಕರ್ತರು ಕೂಡ ಶ್ರಮ ಹಾಕಿ ಸಂಘಟನೆಗೆ ಹೆಗಲು ಹೆಗಲು ಕೊಟ್ಟು ಕೆಲಸವನ್ನು ಮಾಡ್ತಾರೆ. ಅದರಲ್ಲೇನು ಇನ್ನು ಒಬ್ಬರು ಹೇಳೋದು ಇನ್ನೊಬ್ರು ಹೇಳೋದು ಅಂತ ಎಲ್ಲರದ್ದು ಅಪೇಕ್ಷೆ ಅದೇ ಇರೋದು. ಮತ್ತು ಶುದ್ಧವಾಗಿದೆ, ಶುದ್ಧವಂತ ನದಿ ಹರಿತಾ ಇದೆ. ಇನ್ನೂ ಬರುವಂಥ ದಿನದಲ್ಲಿ ಇನ್ನೂ ಒಳ್ಳೆಯ ದಿಕ್ಕಿನಲ್ಲಿ ಸಂಘಟನೆಯನ್ನು ತೆಗೆದುಕೊಂಡು ಹೋಗೋ ಕೆಲಸ ಗೌರವಾನ್ವಿತ ನಮ್ಮ ರಾಜ್ಯದ ಜವಾಬ್ದಾರಿ ಹೊತ್ತಂತೆ ಎಲ್ಲ ಸಂಘಟನಾ ಕಾರ್ಯಕ್ಕೆ ಶಕ್ತಿ ಇದೆ, ಮಾಡ್ತಾರೆ ಸರ್. ಪಕ್ಷ ಶುದ್ಧವಾಗಿರಬೇಕು ಅನ್ನೋದೇ ಎಲ್ರದ್ದು ಅಪೇಕ್ಷೆ ಇದೆ. ಒಬ್ಬ ಕಟ್ಟ ಕಡೆ ಒಬ್ಬ ಕಾರ್ಯಕರ್ತಂದು ಅಪೇಕ್ಷೆ ಇದೆ. ಅದಕ್ಕೋಸ್ಕರನೇ ಎಲ್ಲ ಕಾರ್ಯಕರ್ತರು ಕೂಡ ಶ್ರಮ ಹಾಕಿ ಸಂಘಟನೆಗೆ ಹೆಗಲು ಹೆಗಲು ಕೊಟ್ಟು ಕೆಲಸವನ್ನು ಮಾಡ್ತಾರೆ. ಅದರಲ್ಲೇನು ಇನ್ನು ಒಬ್ಬರು ಹೇಳೋದು ಇನ್ನೊಬ್ರು ಹೇಳೋದು ಅಂತ ಎಲ್ಲರದ್ದು ಅಪೇಕ್ಷೆ ಅದೇ ಇರೋದು. ಮತ್ತು ಶುದ್ಧವಾಗಿದೆ, ಶುದ್ಧವಂತ ನದಿ ಹರಿತಾ ಇದೆ. ಇನ್ನೂ ಬರುವಂಥ ದಿನದಲ್ಲಿ ಇನ್ನೂ ಒಳ್ಳೆಯ ದಿಕ್ಕಿನಲ್ಲಿ ಸಂಘಟನೆಯನ್ನು ತೆಗೆದುಕೊಂಡು ಹೋಗೋ ಕೆಲಸ ಗೌರವಾನ್ವಿತ ನಮ್ಮ ರಾಜ್ಯದ ಜವಾಬ್ದಾರಿ ಹೊತ್ತಂತೆ ಎಲ್ಲ.